ಇವತ್ತು ರಾಜ್ಯಪಾಲರ ಈ ನಡೆಯನ್ನು ನಾವು ಖಂಡಿಸಿ ಸಿದ್ದರಾಮಯ್ಯರ ಪರವಾಗಿ ನಾವು ಈ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯರು ಸಂವಿಧಾನಾತ್ಮಕವಾಗಿ ಜನಗಳ ಬೆಂಬಲದಿಂದ ಆಯ್ಕೆ ಆಗಿರ್ತಂತ ಮುಖ್ಯಮಂತ್ರಿ, ನಮ್ಗೆಲ್ಲ ಹಿಂದುಳಿದ ವರ್ಗದ ಅಹಿಂದ ನಾಯಕರು ಅಂತಾನೆ ಹೆಸರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರು. ನಾವು ಅಹಿಂದ ನಾಯಕರನ್ನ ಯಾವತ್ತೂ ಬಿಟ್ಕೊಡಂತ ಮಾತೇ ಇಲ್ಲ. ಎಲ್ಲರ ನಾವಂತೂ ಸುಮ್ನೆ ಕುತ್ಕೊಳ್ಳೋಂತ ಮಾತೇ ಇಲ್ಲ. ಸಿದ್ದರಾಮಯ್ಯವ್ರನ್ನ ಬಿಟ್ಕೊಡೋ ಮಾತೇ ಇಲ್ಲ. ಯಾವುದೇ ಕ್ಷಣ, ಯಾವುದೇ ನಿಮಿಷ, ಯಾವುದೇ ಕ್ಷಣ ಸಿದ್ದರಾಮಯ್ಯ ಜೊತೆ ನಿಲ್ತೀವಿ ಅಂತ.
ಸಿದ್ದರಾಮಯ್ಯ ಈ 5 ವರ್ಷನೂ ಸಿದ್ದರಾಮಯ್ಯನೇ, ನೆಕ್ಸ್ಟ್ ಎಲೆಕ್ಷನ್ ಮಾಡಿದ್ರು ಸಿದ್ದರಾಮಯ್ಯನೇ.
ನಿಮ್ಮ ವಾಹಿನಿ ಮುಖಾಂತರ ಹೇಳ್ತೀನಿ, ರಾಜಭವನ ಬಿಜೆಪಿ ಕಾರ್ಯಾಲಯ ಆಗಿದೆ. ರಾಜಭವನ ಬಿಜೆಪಿ ಕಾರ್ಯಾಲಯ ಆಗಿದೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯರನ್ನ ಯಾರು ಮುಟ್ಟಕ್ಕಾಗಲ್ಲ. 5 ವರ್ಷ 5 ನಿಮಿಷ ವ್ಯತ್ಯಾಸ ಆಗಲ್ಲ. 5 ವರ್ಷನೂ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಯಾರು ಮುಟ್ಟಕ್ ಸಾಧ್ಯ ಆಗಲ್ಲ. ರಾಜ್ಯಪಾಲರು ತಪ್ಪು ತಿಳ್ಕೊಂಡಿದ್ದಾರೆ. ಅವರು ಆ ರಾಜಭವನ ಬಿಜೆಪಿ ಕಾರ್ಯಾಲಯ ಮಾಡ್ಕೊಂಡಿದ್ದಾರೆ. ಅದು ಮಾತ್ರ ನಾವು ಅವಕಾಶ ಕೊಡಲ್ಲ. ಇದನ್ನ ತಪ್ಪು, ಅವ್ರ ಮೇಲೆ ಆಪಾದನೆ ಮಾಡಿರೋ ತಪ್ಪು. ಯಾವುದೇ ಕಾರಣಕ್ಕೂ ಎಂತ ತನಿಖೆಯನ್ನ ಮಾಡ್ಲಿ, ಸಿಬಿಐ ತನಿಖೆ ಮಾಡ್ಲಿ, ಅವ್ರ ಆಪಾದನೆಯಿಂದ ಹೊರಗಡೆ ಬರ್ತಾರಂತ ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನ್ ಇವತ್ತು ಒಂದು ಈ ಪ್ರೊಟೆಸ್ಟ್ ನಡೀತಿದೆಯೋ ಅದು ಸಿದ್ದರಾಮಯ್ಯ ಪರವಾಗಿ ಇರೋದು. ಈ ವಿಜಯೇಂದ್ರ ಮತ್ತೆ ಈ ಕರೆ ಇಡ್ಲಿ ಕುಮಾರಸ್ವಾಮಿ ಅವರಿಗೆ ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ.
ಸಿದ್ದರಾಮಯ್ಯರು ಅಹಿಂದ ಪಕ್ಷದವರು, ಹಿಂದುಳಿದ ವರ್ಗದವರು ಮುಂದೆ ತರಬೇಕಂತ ಮಾಡ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ಯಾವ ಆಸ್ತಿನೂ ಮಾಡಿಲ್ಲ. ಅವ್ರು ಮಾಡೋದೊಂದೇ, ಬಡ ಜನಗಳಿಗೆ ಮುಂದೆ ತರಬೇಕು, ಒಳ್ಳೇದ್ ಮಾಡ್ಬೇಕು. ಅದೇ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಪ್ರತಿಯೊಬ್ರು ಗೃಹಿಣಿಗೆ ಅವ್ರು 2,000-2,000 ಬಿಟ್ಟು ಮಾಡಿದ್ದಾರೆ. ಯಾವುದೇ ಬಡತನ ಇರಬಾರ್ದು, ಅನ್ನ ಇಲ್ದವ್ರಿಗೆ ಅನ್ನ ಕೊಡ್ಬೇಕು, ಯಾವುದೇ ಕಾರಣಕ್ಕೂ ಕಷ್ಟ ಕೊಡ್ಬಾರ್ದು ಅಂತ ಅವ್ರು ಬಡವ್ರ ಪರವಾಗಿ ಮಾಡ್ತಿದ್ದಾರೆ. ಬಿಟ್ರೆ ಯಾವ ಭ್ರಷ್ಟ ಅವ್ರು ಯಾವುದೇ ಕಾರಣಕ್ಕೂ ಯಾವ ಆಸ್ತಿ ಮಾಡ್ಬೇಕಂತ ರಾಜಕೀಯಕ್ಕೆ ಬಂದಿಲ್ಲ. ಈ ಕರೆ ಇಡ್ಲಿ ಕುಮಾರಸ್ವಾಮಿ ವಿಜಯೇಂದ್ರ, ನಿನಗೆ ಹೆಣ್ಮಕ್ಳು ಸವಾಲ್ ಮಾಡ್ತಾ ಇದೀವಿ. ಆಲ್ರೆಡಿ ಕುಮಾರಸ್ವಾಮಿ ನಿನಗೆ ಅನುಭವ ಆಗಿದೆ. ತುಮಕೂರಲ್ಲಿ ನಮ್ಮ ಹೆಣ್ಮಕ್ಳು ಮಾಡಿದ್ದಾರೆ. ನೆಕ್ಸ್ಟ್ ನಾವು ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ರಾಜ್ಯಾದ್ಯಂತ ಮಹಿಳಾ ಸಂಘದಿಂದ ನಿಮಗೆ ಮಾಡ್ತೀವಿ. ವಿಜಯೇಂದ್ರ ಕುಮಾರಸ್ವಾಮಿ ಧಿಕ್ಕಾರ, ಧಿಕ್ಕಾರ. ವಿಜಯೇಂದ್ರಗೆ ರಾಜ್ಯಪಾಲರಿಗೂ ಧಿಕ್ಕಾರ.
ಸಿದ್ದರಾಮಯ್ಯ ಬಗ್ಗೆ ಏನ್ ಗೊತ್ತೈತೆ ನಿನ್ಗೆ? ನೀನ್ ಹೇಗ್ ಗತ್ತಿಗೆ ನೀನ್ ರಾಜೀನಾಮೆ ನಿಮ್ಗೆ ಇಳಿಸ್ತೀವಿ. ನಾನು ಹೆಣ್ಮಕ್ಳು ಎಲ್ಲ ಸೇರಿ ಸ್ಟ್ರೈಕ್ ಮಾಡ್ತೀವಿ. ಸಿದ್ದರಾಮಯ್ಯ 5 ವರ್ಷ ಇರ್ಬೇಕು, ಇರ್ಲೇಬೇಕು ಅವರು. ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡ್ತೀರಲ್ಲ, ನಿಮ್ಗೆ ಏನಾದ್ರೂ ನೈತಿಕತೆ ಇದೆಯಾ? ನೈತಿಕತೆ ಇದ್ರೆ ನೀವು ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡ್ತೀರಾ? ಹೋದ್ ವರ್ಷ ಎಲ್ಲ ಪ್ರಜ್ವಲ್ ರೇವಣ್ಣಂದ್ ಇರ್ಬೋದು, ಯಡಿಯೂರಪ್ಪರ್ದು ಇರ್ಬೋದು, ಅಪ್ರಾಪ್ತ ಮೇಲೆಲ್ಲ ಲೈಂಗಿಕ ದೌರ್ಜನ್ಯ ಮಾಡಿದ್ರು ಯಡಿಯೂರಪ್ಪರು. ಅವಾಗ ಯಾರಿಗೂ ನಿಮಗೆ ಬಾಯಿ ಇರ್ಲಿಲ್ಲ ಅಲ್ವಾ ಮಾತಾಡಕ್ಕೆ? ಇವಾಗ ಸಿದ್ದರಾಮಯ್ಯವ್ರು ಏನ್ ಮಾಡಿದ್ದಾರೆ? ಅವ್ರ ಹೆಂಡತಿ ಯಾವತ್ತಾದ್ರೂ ಅವ್ರ ಹೆಂಡತಿ ಇಷ್ಟು ವರ್ಷ ಆಗೈತೆ ಮೀಡಿಯಾ ಮುಂದೆ ಬಂದಿದಾರ? ಅವ್ರ ಪ್ರಮಾಣ ವಚನ ಸ್ವೀಕರಿಸ್ಬೇಕಾದ್ರೆ ಸಮೇತನು ಹೆಂಡತಿ ನನ್ ಗಂಡ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾನೆ ಅಂತ ಬಂದಿಲ್ಲ. ಅಂತ ಹೆಣ್ಮಗಳನ್ನ ನೀವು ಇವತ್ತು ಇದು ಮೂಡ ಹಗರಣ ಅಂತ ಕೇಸಲ್ಲಿ ನೀವು ಹೊರಗಡೆ ತೆಗಿಯೋಕೆ ಇದನ್ನ ಅದು ಬೀದಿಗೆ ತೆಗಿತಾ ಇದ್ದೀರಲ್ಲ, ಇದು ನೀವು ಮಾಡ್ತಿರೋದು ನ್ಯಾಯನಾ ಹೇಳಿ? ಅಂತ ಪ್ರಜ್ವಲ್ ರೇವಣ್ಣ 2,500 ಹೆಣ್ಮಕ್ಳು ಜೀವನಕ್ಕೆ ಕೊಳ್ಳಿ ಇಟ್ಟ ಅವನ್ನ ಇವತ್ತು ಏನು ನೀವೇನು ಅವನ ಮೇಲೆ ಏನು ಆಕ್ಷನ್ ತಗೊಂತಾ ಇಲ್ಲ. ಅದು ಅದೆಲ್ಲ ಬಿಟ್ರಿ. ಯಡಿಯೂರಪ್ಪ ಅವ್ರದ್ದು ಪೋಕ್ಸೋ ಇದು ಕಾಯ್ದೆ ಇನ್ನೂ ಒಂದು ನಡೀತಾನೆ ಇದೆ, ಅವ್ರದ್ದೆಲ್ಲ ಮುಚ್ಚಾಕ್ಬಿಟ್ರಿ, ಅವ್ರ್ ಬಂದಿರೋ ಕೇಸೇ ಮುಚ್ಚಾಕ್ಬಿಟ್ರಿ.
ಕುಮಾರಸ್ವಾಮಿ ಹೇಳಿದ್ದು ಹೆಣ್ಮಕ್ಳು ಬೀದಿ ನೋಡ್ತಾ ಇದಾರೆ ಅಂತ.
ಇವಾಗ ಸಿದ್ದರಾಮಯ್ಯರ್ದು ಏನು ಅವ್ರದ್ದೇನು ಹಗರಣ ಇಲ್ಲ ಅಂತ ಹೇಳ್ಬಿಟ್ಟು ಇದ್ಯಾವ್ದು ಮೂಡ ಹಗರಣ ಮೂಡ ಹಗರಣ ಅಂತ ಇದ್ ಮಾಡ್ತಿದ್ದೀರಾ ರೀ. ಕೋಟಿ ಕೋಟಿ ನೀವೆಲ್ಲ ಇದ್ ಮಾಡಿ ಹಗರಣ ಮಾಡಿದಿರಲ್ರಿ. ನಿಮ್ಮ ಭೂ ಸುಧಾರಣೆ ಕಾಯ್ದೆ ಅದಕ್ಕಿಂತ ಮುಂಚೆ ನೀವು ಕುಮಾರಸ್ವಾಮಿ ಅವರು ನೀವು ಎಷ್ಟು ಹಗರಣ ಮಾಡಿದಿರ ಹೇಳ್ರಿ? ಭೂ ಹಗರಣಗಳಾಗ್ಲಿರ್ಬೋದು, ಸೈಟಿಂದ ಆಗಿರ್ಬೋದು, ಎಷ್ಟು ಅವ್ಯವಹಾರ ಮಾಡಿದಿರಾ? ಅವೆಲ್ಲ ಹಗರಣ ಅಲ್ವಾ?
ಅವರೇ ಸರಿ ಇಲ್ಲ, ಬೇರೆ ಇದ್ ಮಾಡ್ತಾರೆ.
ಇದೊಂದು ಹಗರಣ ನಿಮಗೆ ಬೇಕಿರೋದು, ಬೇರೆ ಯಾವ್ದು ಸಿಕ್ಕಿಲ್ಲ ಅಲ್ವಾ ನಿಮ್ಗೆ? ಇದು ಸಿದ್ದರಾಮಯ್ಯ ಅವ್ರದ್ದು ಅಂತ ಜನನಾಯಕನ್ ಪಡೆಯೋಕೆ ನಮ್ಮ ಇಡೀ ರಾಜ್ಯ ಪುಣ್ಯ ಮಾಡಿರ್ಬೇಕು.
ಹಾಕಿ ಇದೆಲ್ಲ ಮಾಡ್ತಾರೆ.